ಎಲ್ಲರಿಗೂ ನಮಸ್ಕಾರ. ಒಂದು ಸ್ವಯಂ ವಿರಚಿತ ಸ್ವಯಂ ವಿರಚಿತ ಶ್ರೀರಾಮ ಭಕ್ತಿಗೀತೆ. ಅಡಿ ಇಡುತ್ತ ಬಾರಾಮ ನೀಯಮ್ಮ ಮನೆಗೆ. ಅಡಿಯಿಡುತ್ತ ಬಾರಾಮ ನೀಯಮ್ಮ ಮನೆಗೆ, ಪೊಡಮಡುವೆ ನಿನ್ನಡಿಗೆ ನೀ ಕರುಣಿಸೆ ಮಗೆ. ಪೊಡಮಡುವೆ ನಿನ್ನಡಿಗೆ ನೀ ಕರುಣಿಸೆ ಮಗೆ. ಅಡಿಡುತ್ತ ಬಾರಾಮ ನೀಯಮ್ಮ ಮನೆಗೆ, ಅಡಿಡುತ್ತ ಬಾರಾಮ ನೀಯಮ್ಮ ಮನೆಗೆ, ಪೊಡಮಡುವೆ ನಿನ್ನಡಿಗೆ ನೀ ಕರುಣಿಸಮಗೆ. ಪೊಡಮಡುವೆ ನಿನ್ನಡಿಗೆ ನೀ ಕರುಣಿಸೆ ಮಗೆ. ಅಡಿಡುತ್ತ ಬಾರಾಮ ನೀಯಮ್ಮ ಮನೆಗೆ. ಹಾಸಿಗೆವೋ ನಡೆಮುಡಿಯ ನೀ ಪಾದ ಇಡುವೆಡೆಗೆ. ಬಾರಾಮ ಬಾರಾಮ, ಹಾಸಿಗೆವೋ ನಡೆಮುಡಿಯ ನೀ ಪಾದ ಇಡುವೆಡೆಗೆ. ಕರುಣೆ ನೋಟವ ಬೀರು ನೀ ಎಲ್ಲರೆಡೆಗೆ, ಕರುಣೆ ನೋಟವ ಬೀರು ನೀ ಎಲ್ಲರೆಡೆಗೆ. ಅಡಿಡುತ್ತ ಬಾರಾಮ ನೀಯಮ್ಮ ಮನೆಗೆ. ಕೊಂಡಾಡುತಿಹರೆಲ್ಲ ನಿನ್ನ ಜನ್ಮದಿನವನ್ನು, ಕೊಂಡಾಡುತಿಹರೆಲ್ಲ ನಿನ್ನ ಜನ್ಮದಿನವನ್ನು, ಹಾಡಿಪಾಡಿ ನಲಿದಿಹರು ನಿನ್ನ ನಾಮವನ್ನು, ಹಾಡಿಪಾಡಿ ನಲಿದಿಹರು ನಿನ್ನ ನಾಮವನ್ನು. ರಾಮ ರಾಮ ಜಯ ರಾಮ ಜಯ ರಘುರಾಮ, ರಾಮ ರಾಮ ಜಯ ರಾಮ ಜಯ ರಘುರಾಮ, ರಾಮ ರಾಮ ಜಯ ರಾಮ ಜಯ ರಘುರಾಮ, ರಾಮ ರಾಮ ಜಯ ರಾಮ ಜಯ ರಘುರಾಮ. ಅಡಿಡುತ್ತ ಬಾರಾಮ ನೀಯಮ್ಮ ಮನೆಗೆ, ಪೊಡಮಡುವೆ ನಿನ್ನಡಿಗೆ ನೀ ಕರುಣಿಸೆ ಮಗೆ. ಅಡಿಯಿಡುತ್ತ ಬಾರಾಮ ನೀಯಮ್ಮ ಮನೆಗೆ.
ಮಾವಿನ ಚಿಗುರೆಲೆಯ ತೋರಣವ ಕಟ್ಟಿಹರು, ಮಾವಿನ ಚಿಗುರೆಲೆಯ ತೋರಣವ ಕಟ್ಟಿಹರು, ವಿಧ ವಿಧ ಬಣ್ಣದಲ್ಲಿ ರಂಗವಲ್ಲಿ ಇಟ್ಟಿಹರು, ವಿಧ ವಿಧ ಬಣ್ಣದಲ್ಲಿ ರಂಗವಲ್ಲಿ ಇಟ್ಟಿಹರು, ಮಂಟಪಕ್ಕೆ ಮಲ್ಲಿಗೆಯ ಮಾಲೆಯನ್ನು ಕಟ್ಟಿಹರು. ಆ ಮಂಟಪಕ್ಕೆ ಮಲ್ಲಿಗೆಯ ಮಾಲೆಯನ್ನು ಕಟ್ಟಿಹರು, ಧೂಪದೀಪವನ್ನು ಬೆಳಗಿ ತುಳಸಿಯನ್ನು ಇಟ್ಟಿಹರು, ಧೂಪದೀಪವ ಬೆಳಗಿ ತುಳಸಿಯನ್ನು ಇಟ್ಟಿಹರು. ಅಡಿಡುತ್ತ ಬಾ ರಾಮ ನೀಯಮ್ಮ ಮನೆಗೆ. ಭಕ್ತಿಯಿಂದ ಭಜನೆ ಮಾಡಿ ನಿನ್ನ ಪೂಜೆಗೈದಿಹರು, ಭಕ್ತಿಯಿಂದ ಭಜನೆ ಮಾಡಿ ನಿನ್ನ ಪೂಜೆಗೈದಿಹರು, ಶ್ರದ್ಧೆಯಿಂದ ನೈವೇದ್ಯವ ಮಾಡಿ ನಿನಗೆ ಅರ್ಪಿಸಿಹರು, ಶ್ರದ್ಧೆಯಿಂದ ನೈವೇದ್ಯವ ಮಾಡಿ ನಿನಗೆ ಅರ್ಪಿಸಿಹರು. ತಡವ ಮಾಡದೆ ಬಂದು ರಾಮ ರಾಮ ರಾಮ, ತಡವ ಮಾಡದೆ ಬಂದು ಪೂಜೆಯನ್ನು ಸ್ವೀಕರಿಸು, ತಡವ ಮಾಡದೆ ಬಂದು ಪೂಜೆಯನ್ನು ಸ್ವೀಕರಿಸು. ಕಮಲಪ್ರಿಯ ಹರಿಲಕುಮಿ ದಾಸಿಯನ್ನು ಹರಸು, ಕಮಲಪ್ರಿಯ ಹರಿಲಕುಮಿ ದಾಸಿಯನ್ನು ಹರಸು. ಅಡಿಡುತ್ತ ಬಾ ರಾಮ ನೀಯಮ್ಮ ಮನೆಗೆ, ಅಡಿಡುತ್ತ ಬಾ ರಾಮ ನೀಯಮ್ಮ ಮನೆಗೆ, ಪೊಡಮಡುವೆ ನಿನ್ನಡಿಗೆ ನೀ ಕರುಣಿಸೆ ಮಗೆ. ಅಡಿಡುತ್ತ ಬಾ ರಾಮ ನೀಯಮ್ಮ ಮನೆಗೆ, ಅಡಿಡುತ್ತ ಬಾ ರಾಮ ನೀಯಮ್ಮ ಮನೆಗೆ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ನಾಥಾಯ ರಘುನಾಥಾಯ ಸೀತಾಯ ಪತಯೇ ನಮಃ.
ಶ್ರೀರಾಮಭ್ಯೋ ನಮಃ. ಧನ್ಯವಾದ.